ಕೆಲವರು ಏನು ಮಾಡ್ತಾರೆ, ಮನೆ ಮಾರೋ ಸಂದರ್ಭದಲ್ಲಿ ಸೈಟಿನ ಕಂದಾಯ ಕಟ್ಬಿಡ್ತಾರೆ, ಕೊಟ್ಬಿಡ್ತಾರೆ. ಈ ಮನೆ ಕಂದಾಯ ಕಟ್ಟಿರಲ್ಲ, ಮನೆದು ತುಂಬ ಬಂದಿರುತ್ತೆ. ಅದು 18 ವರ್ಷ ಫುಲ್ ಆಗಿರಬೇಕು. ಅಂದರೆ ಈಗ 1-1-2024 ಅಂದರೆ ಆ 24 ಫುಲ್ ಆಗಬೇಕು. ಅಲ್ಲಿ ತನಕ ಅವನು 1-1 ಬಂದ ತಕ್ಷಣ ಅವನು 18 ವರ್ಷ ಆಯಿತು ಅಂತ ಆಗಲ್ಲ. ಅವಿಭಾಜಿತ ಆಸ್ತಿಯಲ್ಲಿ ಹೇಗಾಗಿರುತ್ತೆ ಅಂದರೆ, ಗಂಡು ಮಕ್ಕಳಿಗೆ ಎಷ್ಟು ಆಸ್ತಿಯಲ್ಲಿ ಹಕ್ಕಿರುತ್ತೋ ಹೆಣ್ಮಕ್ಳಿಗೂ ಅಷ್ಟೇ ಆಸ್ತಿ ಹಕ್ಕು ಇರುತ್ತದೆ. ಹೊಡೆದಾಟ ಹೀಗಾಗಿ ಇಲ್ಲ ಇವ್ರದೇ ದಾಖಲೆಗಳು ಎಲ್ಲ ಒರಿಜಿನಲ್ ದಾಖಲೆಗಳು ಕೊಟ್ಟು ನ್ಯಾಯಾಲಯಕ್ಕೆ ಒಂದು ಮನವರಿಕೆ ಆಗುತ್ತೆ. ಅಂದರೆ ಇದು ವಾಸು ಅವರಿಗೆ ಸೇರಿದ ಜಾಗ ಅಂತ ಇಂಜಂಕ್ಷನ್ ಕೊಡ್ತಾರೆ. ಅಂದರೆ ಏಕಪಕ್ಷೀಯವಾಗಿ ಒಬ್ಬರ ಪರವಾಗಿ ಇಂಜಂಕ್ಷನ್ ಕೊಟ್ಟಿರ್ತಾರೆ. ನ್ಯೂಸ್ ಮಲ್ನಾಡಿನ ಲಾ ಪಾಯಿಂಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಡ್ವೊಕೇಟ್ ವಿಘ್ನೇಶ್ ಮೇಗೂರು. ಇಲ್ಲಿ ಜನಸಾಮಾನ್ಯರಲ್ಲಿ ಏನಾಗಿರುತ್ತೆ ಅಂದರೆ, ಇಲ್ಲಿ ಅವಿಭಾಜಿತ ಕುಟುಂಬಗಳೇ ಮಲೆನಾಡಲ್ಲಿ ಇರ್ತವೆ. ಮಲೆನಾಡಿನಲ್ಲಿ ಇರುವಂಥ ಆ ನಂತರದಲ್ಲಿ ಅವ್ರು ಲೇಔಟ್ ಮಾಡಿರ್ತಾರೆ. ಅವಿಭಾಜಿತ ಕುಟುಂಬದಲ್ಲಿ ಏನಾಗಿರುತ್ತೆ, ಒಬ್ಬರು ಬೆಂಗಳೂರಲ್ಲಿ ಇರ್ತಾರೆ, ಒಬ್ಬರು ಚಿಕ್ಕಮಗಳೂರು ಹೀಗಿರ್ತಾರೆ. ಆಗ ಏನು ಮಾಡಿರ್ತಾರೆ, ಮನೇಲಿರೋರು ಅದನ್ನು ಲೇಔಟ್ ಮಾಡಿ ಮಾರಿರ್ತಾರೆ. ಆಗ ಏನಾಗಿರುತ್ತೆ ಅಂದರೆ, ಅವರಿಂದಾಗಿ ಎಲ್ಲರಿಗೂ ಅದರದ್ದೇ ಅವಿಭಾಜಿತ ಆಸ್ತಿಯಲ್ಲಿ ಎಲ್ರಿಗೂ ಪಾಲು ಇದ್ದೇ ಇರುತ್ತೆ. ಇವ್ರು ಏನು ಮಾಡ್ತಾರೆ, ಒಬ್ಬರ ಹೆಸರಿಗೆ ಇದು ಮಾಡಿಕೊಂಡು ಅದರಿಂದಾಗಿ ಮಾರಿರ್ತಾರೆ. ಆಗ ನಾವು ತಗೊಳ್ಳೋರು ಏನು ಮಾಡ್ತೀವಿ, ಇವ್ರೊಬ್ಬರೇ ಮನೆ ಕಡೆ ಇರೋದು, ಇವ್ರದ್ದು ನಾವು ತಗೊಂಡಿದೀವಲ್ಲ ಅಂತ ಅನ್ಸಿರುತ್ತೆ. ಏನೇ ಇದ್ದಿದ್ರು ಹಕ್ಕು ವಿಲೇವಾರಿ ಪತ್ರ ಅಂತ ಆಗಿರ್ತದೆ. ಅವ್ರು ಬೆಂಗಳೂರಲ್ಲಿ ಇರಲಿ, ಎಲ್ಲೇ ಹೊರಗಡೆ ಇರಲಿ, ಪವರ್ ಆಫ್ ಅಟಾರ್ನಿ ಹೀಗೆ ಅದ್ರ ಮೂಲಕವಾಗಿ ನಾನು ಬರೋಕ್ಕಾಗಲ್ಲ, ಇಲ್ಲ ವಿದೇಶದಲ್ಲಿ ಫಾರಿನಲ್ಲಿ ಇರ್ತಾರಪ್ಪ ಅವರು, ಅವರ ಹಕ್ಕುಗಳನ್ನು ಯಾರೂ ನಾಶಪಡಿಸ್ಲಿಕ್ಕಾಗಲ್ಲ. ಅವರು ಅಲ್ಲಿಂದ ಪವರ್ ಆಫ್ ಅಟಾರ್ನಿಯೋ ಹೀಗೆ ಅದನ್ನು ಕೊಟ್ಟ ನಂತರದಲ್ಲಿ ಇವ್ರು ಇಲ್ಲಿರೋರು ತಗೊಳ್ಬೋದು. ಆಮೇಲೆ ಸ್ಟ್ಯಾಂಪ್ ಡ್ಯೂಟಿ ಇಂಪಾರ್ಟೆಂಟ್ ಆಗಿರ್ತದೆ. ಕೆಲವು ಸೇಲ್ ಡೀಡ್ಗಳಿಗೆ ಏನಾಗಿರುತ್ತೆ ಅಂದರೆ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿರಲ್ಲ. ಸ್ಟ್ಯಾಂಪ್ ಡ್ಯೂಟಿ ಕಾಯ್ದೆ ಪ್ರಕಾರ 45A ಪ್ರಕಾರವಾಗಿ ಸ್ಟ್ಯಾಂಪ್ ಡ್ಯೂಟಿ ನಿಗದಿತ. ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿಗೆ ಅದರದ್ದೇ ಆದ ಒಂದು ನಿರ್ದಿಷ್ಟ ದರ ನಿಗದಿಪಡಿಸಿರ್ತಾರೆ. ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಅದರದ್ದೇ ಆದ ಒಂದು ದರ ಇರುತ್ತೆ, ವರ್ಷದಿಂದ ವರ್ಷ ಏರ್ತಾ ಹೋಗಿರುತ್ತೆ. ಆ ದರಗಳಿಗೆ ಸಂಬಂಧಪಟ್ಟಂತೆ ಸ್ಟ್ಯಾಂಪ್ ಡ್ಯೂಟಿ ಅವ್ರು ಕಟ್ಟಿರಬೇಕು. ಆಮೇಲೆ ತೆರಿಗೆ, ಟ್ಯಾಕ್ಸ್ ಪೇಡು. ಈಗ ಮನೆ ತಗೊಳ್ಳೋದಿದ್ರೆ ಮನೆ ಕಂದಾಯನೇ ಬೇರೆ ಇರುತ್ತೆ, ಸೈಟಿಂದಾದರೆ ಸೈಟಿನ ಕಂದಾಯ ಬೇರೆ ಇರುತ್ತೆ. ಕೆಲವರು ಏನು ಮಾಡ್ತಾರೆ, ಮನೆ ಮಾರೋ ಸಂದರ್ಭದಲ್ಲಿ ಸೈಟಿನ ಕಂದಾಯ ಕಟ್ಬಿಡ್ತಾರೆ, ಕೊಟ್ಬಿಡ್ತಾರೆ. ಈ ಮನೆ ಕಂದಾಯ ಕಟ್ಟಿರಲ್ಲ, ಮನೆದು ತುಂಬ ಬಂದಿರುತ್ತೆ, ಅದನ್ನು ಕೊಡೋದೇ ಇಲ್ಲ. ಯಾಕೆಂದರೆ ಅವ್ರಿಗೆ ಆ ತಕ್ಷಣಕ್ಕೆ ದುಡ್ಡು ಇದು ಬೇಕಾಗಿರುತ್ತೆ. ಆ ಟ್ಯಾಕ್ಸ್ ಕಟ್ಟಿದ್ರೆ ಕೇಳ್ತಾರೆ, ಟ್ಯಾಕ್ಸ್ ಕಟ್ಟಿದ್ದೀವಿ ಅಂತಾರೆ. ಆದರೆ ಮನೆ ಕಂದಾಯ ಜಾಸ್ತಿ ಬಂದಿರುತ್ತೆ, ಸೈಟಿನ ಕಂದಾಯ ಕಮ್ಮಿ ಇರುತ್ತೆ. ಅವರು ಸೈಟಿನ ಕಂದಾಯನೇ ಮರೆಮಾಚಿ, ಮನೆ ಕಂದಾಯ ಮರೆಮಾಚಿ ಸೈಟಿನ ಕಂದಾಯ ಕಟ್ಟಿ ಕೊಟ್ಟಿರ್ತಾರೆ. ಆಮೇಲೆ ಮೈನರ್ ಇದ್ದಾಗ, ಕೆಲವರು ಮೈನರ್ ಇದ್ದಾಗ ಈಗ 16 ವರ್ಷ ಈಗ 18 ವರ್ಷ ಬಂದ ತಕ್ಷಣ ಮುಗಿಯೋದಿಲ್ಲ, 18 ವರ್ಷ ಫುಲ್ ಆಗಿರಬೇಕು. ಅಂದರೆ ಈಗ 1-1-2024 ಅಂದರೆ ಆ 24 ಫುಲ್ ಆಗಬೇಕು. ಅಲ್ಲಿ ತನಕ ಅವನು 1-1 ಬಂದ ತಕ್ಷಣ ಅವನು 18 ವರ್ಷ ಆಯಿತು ಅಂತ ಆಗಲ್ಲ. ಆ ವರ್ಷ ಫುಲ್ ಆದಮೇಲೆ ಅವನು 18 ವರ್ಷಕ್ಕೆ ಅವನು ಈ ಕಾನೂನಿಗೆ ಅವನು ಒಳಪಡ್ತಾನೆ. ಆಗ ಈಗ ಮೈನರ್ ಇದ್ದ ಸಂದರ್ಭದಲ್ಲಿ ಅವನು ಈಗ ಅವನ ಪ್ರಾಪರ್ಟಿ ಇರುತ್ತೆ. ಅವಾಗ ಏನು ಮಾಡಬೇಕು ಅಂದರೆ ಅವನ ತಂದೆನೋ ತಾಯಿನೋ ಪವರ್ ಆಫ್ ಅಟಾರ್ನಿ ಮೂಲಕವಾಗಿ ಹೀಗೆ ಅವಶ್ಯಕತೆ ಏನೋ ನನಗೆ ಓದುವ ಉದ್ದೇಶವಾಗಿ, ಇಲ್ಲ ಮದುವೆ, ಇಲ್ಲ ಅವರ ಅಕ್ಕನ ಯಾರೋ ಇರ್ತಾರೆ ಅವರ ಮದುವೆ ಉದ್ದೇಶವಾಗಿ ಮಾರ್ತಾ ಇದ್ದೀವಿ ಅಂತ ಆ ಪವರ್ ಆಫ್ ಅಟಾರ್ನಿಲಿ ಕ್ಲೀನಾಗಿ ಮೆನ್ಷನ್ ಮಾಡಬೇಕು. ಈಗ ಗಿಫ್ಟ್ ಡೀಡ್ಗಳಿರ್ತವೆ. ಗಿಫ್ಟ್ ಡೀಡ್ ಏನು ಮಾಡಿರ್ತಾರೆ, ತನ್ನ ಹತ್ತಿರ ಸಂಬಂಧಿಕರಿಗೆ ಕೊಡುವ ಉದ್ದೇಶವಾಗಿ ಗಿಫ್ಟ್ ಡೀಡ್ ಮೂಲಕವಾಗಿ ದಾನಪತ್ರ ಅಂತೇವೆ. ದಾನಪತ್ರದ ಮೂಲಕ ಆಸ್ತಿಯನ್ನು ವರ್ಗಾವಣೆ ಮಾಡೋದು. ಒಟ್ಟಿನಲ್ಲಿ ಈ ಆಮೇಲೆ ನ್ಯಾಯಾಲಯದಲ್ಲಿ ಡಿಕ್ರಿಯಾಗಿ ತಗೊಂಬೋದಾ ತಗೊಂಬಾರ್ದ ಅಂತ, ಅಯ್ಯೋ ಕೋರ್ಟಲ್ಲಿ ಇತ್ತಂತೆ ಆ ಆಸ್ತಿ ನಾವು ತಗೊಂಬೋದಾ ತಗೊಂಬಾರ್ದು. ಡಿಕ್ರಿ ಆದ ನಂತರದಲ್ಲಿ ಅದರಲ್ಲಿ ಏನೂ ಇದಿರಲ್ಲ, ಅಂದರೆ ಅದು ಒಂದು ರಿಜಿಸ್ಟರ್ ಆದ ದಾಖಲೆ ಆಗಿರುತ್ತದೆ. ಅದರಿಂದಾಗಿ ಏನು ಯಾರು ಹೆದರಬೇಕಾಗಿ ಏನೂ ಇರಲ್ಲ. ಅವಿಭಾಜಿತ ಆಸ್ತಿಯಲ್ಲಿ ಹೇಗಾಗಿರುತ್ತೆ ಅಂದರೆ ಗಂಡು ಮಕ್ಕಳಿಗೆ ಎಷ್ಟು ಆಸ್ತಿಯಲ್ಲಿ ಹಕ್ಕಿರುತ್ತೋ ಹೆಣ್ಮಕ್ಳಿಗೂ ಅಷ್ಟೇ ಆಸ್ತಿ ಹಕ್ಕು ಇರುತ್ತದೆ. ಆಗ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದರೆ ಹಕ್ಕು ವಿಲೇವಾರಿ ಪತ್ರ ಅಂತ ಮಾಡಿ ಆ ಮೂಲಕವಾಗಿ ನನಗೆ ಇದರಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ, ಈಗ ಮದುವೆ ಆದ ನಂತರದಲ್ಲಿ ಅವ್ರು ಬಂದು ಈಗ ರಿಜಿಸ್ಟರ್ ಆಫೀಸಲ್ಲಿ ಇಲ್ಲ ನನಗೆ ಇದರಿಂದಾಗಿ ಏನು ನನಗೇನು ಇದರ ಆಸ್ತಿ ನನಗೆ ಬೇಡ, ನಮ್ಮ ಅಣ್ಣನಿಗೆ ಇರಲಿ ಅಂತ ಅವ್ರು ಬರೆದು ಕೊಟ್ಟ ನಂತರದಲ್ಲಿ ಬೇರೆಯವರಿಗೆ ಅದನ್ನು ಕೊಡ್ಬೋದು.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ 9343299998.
ಆಮೇಲೆ ಇಲ್ಲಾಂದರೆ ನಾನು ಕನ್ಸೆಂಟ್ ವಿಟ್ನೆಸ್ ಹಾಕ್ತೀನಿ ಅಂತ ಕೆಲವರು ಹೇಳಿ ಕನ್ಸೆಂಟ್ ವಿಟ್ನೆಸ್ ಹಾಕಿದ್ರು ಸಮೇತವಾಗಿ ಆ ಹಕ್ಕುಗಳನ್ನು ಈಗ ಸ್ವಾಧೀನ ಪೊಸಿಷನ್ ಅಂತಾರಲ್ಲ, ಆ ಹಕ್ಕನ್ನು ನಾವು ನಾಶ ಮಾಡ್ಲಿಕ್ಕೆ ಆಗಲ್ಲ. ಆ ಹಕ್ಕು ಅವ್ರಿಗೆ ಇದ್ದೇ ಇರುತ್ತದೆ. ವಿಟ್ನೆಸ್ ಹಾಕಿದ ತಕ್ಷಣದಲ್ಲಿ ಮುಗೀತು ಅಂತ ಆಗಲ್ಲ. ಅವ್ರು ಬಂದು ಹಕ್ಕು ವಿಲೇವಾರಿ ಪತ್ರದ ಮೂಲಕವಾಗಿ ನನಗೇನು ಬೇಕಾಗಿಲ್ಲ ಇದು ಅಂತ ಹೇಳಿದರೆ ಆ ನಂತರದಲ್ಲಿ ಆಸ್ತಿನ ನಾವು ಬೇರೆಯವ್ರಿಗೆ ಮಾರಬಹುದು. ಈಗ ಒಂದು ಡಿಸ್ಪ್ಯೂಟ್ ಆಗಿರ್ತದೆ. ಈಗ ನಾವು ಏನು ಮಾಡಬೇಕು, ಕೋರ್ಟಿಗೆ ಯಾವ ರೀತಿ ಹೋಗಬೇಕು, ಯಾವ ದಾಖಲೆಗಳನ್ನ ಇಟ್ಕೊಂಡು ನಾವು ಕೋರ್ಟಿಗೆ ಅಥವಾ ಲಾಯರ್ ಮೂಲಕವಾಗಿ ಯಾವ ಕೋರ್ಟಿಗೆ ಹೋಗಬೇಕು ಅನ್ನೋದು ಮುಖ್ಯವಾಗಿರುತ್ತೆ. ಅದರಲ್ಲಿ ಮೊದಲನೇದಾಗಿ ಹಕ್ಕು ದಾವೆಗಳ ಒಂದು ದಾಖಲೆಗಳ ಪತ್ರ ಅಂತೇವೆ, ಪ್ಲೇಂಟ್ ಅಂತೇವೆ ನಾವು, ಅಂದರೆ ಸಿವಿಲ್ CPC ಅಂತೇವೆ. CPC ಮುಖ್ಯವಾಗಿ ಅದೇ ಪ್ಲೇಂಟ್ ಇಂಪಾರ್ಟೆಂಟ್ ಆಗ್ತದೆ. ಯಾರೇ ಕೋರ್ಟಿಗೆ ಬರೋದಿದ್ರು ಬಂದಾಗ ಪ್ಲೇಂಟ್ ಅದೇ ಫೌಂಡೇಶನ್, ಅದೇ ಯಾವುದೇ ಒಂದು ಸಿವಿಲ್ ವ್ಯಾಜ್ಯಕ್ಕೆ ಫೌಂಡೇಶನ್ನೇ ಪ್ಲೇಂಟ್. ಅಂದರೆ ಆರ್ಡರ್ 7 ರೂಲ್ 1 ಅಂತೇವೆ ನಮ್ಮ ಕಾನೂನಿನ ಭಾಷೆಯಲ್ಲಿ. ಮುಖ್ಯವಾಗಿ ಅದರಲ್ಲಿ ಏನು ದಾಖಲೆಗಳು ಇಟ್ಕೊಂಡಿರ್ಬೇಕಂದ್ರೆ ಅದು ಏನು ಒಳಗೊಂಡಿರುತ್ತೆ ಅಂದರೆ ವಾದಿಯ ಹೆಸರು, ಯಾರು ಕೇಸ್ ಹಾಕ್ತಾರೋ ಅವನು ವಾದಿಯಾಗಿರ್ತಾನೆ, ವಾದಿಯ ಹೆಸರು, ವಿಳಾಸ, ಅವನ ಏಜು, ಆಮೇಲೆ ಏನು ಘಟನೆ ಒಳಗೊಂಡಿರುತ್ತೋ ಅದ್ರ ಮುಖ್ಯವಾಗಿ ಯಾರು ಪ್ರತಿವಾದಿ, ಪ್ರತಿವಾದಿ ಅಂದರೆ ಆಪೋಸಿಟ್ ಸೈಡು, ಅವನು ಪ್ರತಿವಾದಿ ಹೆಸರು, ವಿಳಾಸ, ಅವನ ಏಜು, ಆಮೇಲೆ ಎಲ್ಲಿ ಏನಾಯಿತು ಅನ್ನೋದು. ಈಗ ಜಾಗದ ವಿಚಾರವಾಗಿ ಅಂದರೆ ಜಾಗದ್ದು ಏನಾಗಿತ್ತು ಅನ್ನೋದು ಆ ದಾಖಲೆಗಳು ಒಳಗೊಂಡಿರಬೇಕು. ಅಂದರೆ ಸೇಲ್ ಡೀಡ್ ಆಗಿರ್ಬೋದು, ಇಲ್ಲ ಪಂಚಾಯತ್ ಪಾರಿಕತ್ತಿಂದ ಬಂದಿರ್ಬೋದು, ಇಲ್ಲ ಬೇರೆ ಏನೋ ಒಂದು ಬೇಲಿ ವಿಚಾರವಾಗಿ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರ್ತೀರಿ, ಆ ದಾಖಲೆಗಳು ಒಳಗೊಂಡಿರಬೇಕು. ಆ ದಾಖಲೆಗಳನ್ನು ಒಳಗೊಂಡು ಆಮೇಲೆ ಅದು ಈ ನ್ಯಾಯಾಲಯದ ವ್ಯಾಪ್ತಿಗೆ ಬರುತ್ತಾ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಕೋರ್ಟಿನ ಕಾಲಮಿತಿ, ಈಗ ನಾವೇನೋ ಈಗೇನೋ ಗಲಾಟೆ ಆಗಿರುತ್ತೆ, ಇನ್ನು 5-6 ತಿಂಗಳ ನಂತರದಲ್ಲಿ ನಾನು ಕೋರ್ಟಿಗೆ ಹೋಗ್ತೀನಿ ಅಂದ್ರೆ ಆಗಲ್ಲ. ಅದಕ್ಕೊಂದು ನಿರ್ದಿಷ್ಟವಾದ ಒಂದು ಟೈಮ್ ಇರುತ್ತೆ, ಆ ಟೈಮಲ್ಲಿ ನಾವು ಇದು ಮಾಡಿರಬೇಕು. ಆಮೇಲೆ ಪ್ರತಿವಾದಿಗಳ ಈಗ ಮೈನರ್ ಆಗಿರ್ತಾರೆ, ಮೈನರ್ ಆಗಿದ್ದರೆ ಅವರ ಗಾರ್ಡಿಯನ್ನು ಅಂದರೆ ಅವ್ರ ತಂದೆ ತಾಯಿ ಇಲ್ಲ ಅವ್ರ ರಿಲೇಟಿವ್ನ ಯಾರನ್ನಾರು ಮಾಡಿ ಅವ್ರ ಮೂಲಕವಾಗಿ ಕೋರ್ಟಿಗೆ ಹಾಕ್ಬೋದು. ಆಮೇಲೆ ಕಾಲ ಪರಿಮಿತಿ ಒಳಗೊಂಡಿದೆ, ಅದೇ ನಿರ್ದಿಷ್ಟವಾದ ಟೈಮ್ ಒಳಗೊಂಡಿದೆ. ಆಮೇಲೆ ನಿಗದಿತ ಒಂದು ಶುಲ್ಕ, ಆ ಶುಲ್ಕವನ್ನು ಕೋರ್ಟಿಗೆ ಕಟ್ಟಿ ಆ ಪ್ಲೇಂಟಲ್ಲಿ ಸೇರಿಸ್ಬೇಕಾಗುತ್ತೆ. ಆಮೇಲೆ ಅಫಿಡವಿಟ್ ಅಂತೇವೆ, ಪ್ರಮಾಣ ಪತ್ರ ಅಂತೇವೆ. ಆ ಪ್ರಮಾಣ ಪತ್ರದಲ್ಲಿ ಇವರು ಹೇಳಿಕೆ ಕೊಟ್ಟಿರಬೇಕು, ಏನೇನಾಯಿತು ಅದರದ್ದೆಲ್ಲವೂ ಇವ್ರಿಗೆ ಅದ್ರದ್ದು ಗೊತ್ತಿರಬೇಕು. ಯಾವುದೇ ಲಾಯರ್ ಬರೆದಿದ್ರು ಅದರಲ್ಲಿ ಏನು ಬರೆದಿದ್ದಾರೆ ಏನು ಅಂತ ತಿಳ್ಕೊಂಡು ಇವರು ಕೋರ್ಟಿಗೆ ಅದನ್ನು ಮನದಟ್ಟು ಮಾಡುವ ಹಾಗೆ ಇರಬೇಕು. ಅಂದರೆ ಅದರಲ್ಲಿ ಬರ್ದಿರೋದು ಅವರಾಗಿದ್ದರು, ವಿಚಾರ ಇವ್ರು ಹೇಳಿರಬೇಕು, ಏನೇನಾಯಿತು ಅಂತ ಲಾಯರ್ಗಳಿಗೆ ಗೊತ್ತಿರಲ್ಲ. ಇವರು ಫುಲ್ ಆ ವಿಚಾರ ಹೇಳಬೇಕು. ಯಾವುದೋ ಒಬ್ಬ ಈಗ ವಾಸು ಮತ್ತು ಗಣೇಶ ಅಂತ ಇರ್ತಾರೆ ಅಂತ ತಿಳ್ಕೊಳ್ಳಿ, ಅವರು ಅವ್ರ ಮನೆ ಬೇಲಿ ವಿಚಾರವಾಗಿ ಗಲಾಟೆ ಆಗಿರುತ್ತೆ. ಆ ಗಲಾಟೆ ಆಗಿರೋದು ವಾಸು ಗಣೇಶ್ ಅವ್ರಿಗೆ ಗೊತ್ತಿರುತ್ತೆ ಬಿಟ್ಟರೆ, ಈಗ ವಾಸು ಅವ್ರು ಏನು ಮಾಡ್ತಾರೆ, ನಮ್ಗೆ ಸೇರಿದ ಜಾಗ ಅಂತ ಹೇಳಿ ಅವರು ಅವ್ರಿಗೆ ಸಂಬಂಧಪಟ್ಟಿದ್ದ ದಾಖಲೆಗಳು ಅಂದರೆ ಅವರು ಆ ದಾಖಲೆಗಳನ್ನು ಇಟ್ಕೊಂಡು ಪಡಿತರ ಚೀಟಿ, ಆಧಾರ್ ಕಾರ್ಡು, ಆಮೇಲೆ ಸೇಲ್ ಡೀಡು ಇವುಗಳನ್ನು ಇಟ್ಕೊಂಡು ಇವ್ರು ಲಾಯರ್ ಹತ್ರ ಬರ್ತಾರೆ. ಆ ಗಲಾಟೆ ಆಗಿದ್ದಕ್ಕೆ ಸಂಬಂಧ ಆವಾಗ ಅವರು ಫಸ್ಟು ನ್ಯಾಯಾಲಯಕ್ಕೆ ಅಂದರೆ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಈಗ ಸಿವಿಲ್ ವ್ಯಾಜ್ಯ ಆಗಿರೋದ್ರಿಂದ ಪೊಲೀಸವ್ರು ತಗೊಳ್ಳೋದಿಲ್ಲ, ಆದರೆ ಅವರೊಂದು NCR ಅಂತ ಕೊಡ್ತಾರೆ, ಹೀಗೆ ಗಲಾಟೆ ಆಯಿತು ಹೀಗೆ. ಅವುಗಳನ್ನೆಲ್ಲ ಒಳಕೊಂಡು ಈಗ ಫೋಟೋ, ಈಗ ಒಂದು ಫೋಟೋ ಎಲ್ಲಾರು ತೆಗೆದಿದ್ದಿದ್ರೆ ಆ ಫೋಟೋನು ಇವ್ರದ್ದು ಬೇಲಿಗೆ ಸಂಬಂಧಪಟ್ಟಿದ್ದ ಫೋಟೋ, ಇವುಗಳನ್ನು ಕಂದಾಯ ರಶೀದಿ ಇವುಗಳನ್ನೆಲ್ಲ ತಗೊಂಡು ಕೋರ್ಟಿಗೆ ಕೊಡಬೇಕು. ಆಮೇಲೆ ಕೋರ್ಟಿಗೆ ಕೊಟ್ಟ ಮೇಲೆ ನಿಗದಿತ ಶುಲ್ಕ ಕಟ್ಟಿದ ನಂತರದಲ್ಲಿ ಕೋರ್ಟಲ್ಲಿ ಅದನ್ನು ಒಂದು ಕೇಸ್ ನಂಬರ್ ಅಂತ ಕೊಡ್ತಾರೆ. ಕೇಸ್ ನಂಬರ್ ಕೊಟ್ಟ ನಂತರದಲ್ಲಿ ಭಾರಿ ಅಂದರೆ ಹೊಡೆದಾಟ ಹೀಗಾಗಿ ಇಲ್ಲ ಇವ್ರದೇ ದಾಖಲೆಗಳು ಎಲ್ಲ ಒರಿಜಿನಲ್ ದಾಖಲೆಗಳು ಕೊಟ್ಟು ನ್ಯಾಯಾಲಯಕ್ಕೆ ಒಂದು ಮನವರಿಕೆ ಆಗುತ್ತೆ. ಅಂದರೆ ಇದು ವಾಸು ಅವರಿಗೆ ಸೇರಿದ ಜಾಗ ಅಂತ ನ್ಯಾಯಾಲಯಕ್ಕೆ ಮನವರಿಕೆ ಆದರೆ ಇಂಜಂಕ್ಷನ್ ಕೊಡ್ತಾರೆ. ಅಂದರೆ ನಮ್ಮ CPCR 39(1) and 2 ಅಂತೇವೆ ಇಂಜಂಕ್ಷನ್, ಅಂದರೆ ಏಕಪಕ್ಷೀಯವಾಗಿ ಒಬ್ಬರ ಪರವಾಗಿ ಇಂಜಂಕ್ಷನ್ ಕೊಟ್ಟಿರ್ತಾರೆ. ಆ ನಂತರದಲ್ಲಿ ನೋಟಿಸ್ ಇಶ್ಯೂ ಮಾಡ್ತಾರೆ. ಅಂದರೆ ಪ್ರತಿವಾದಿಗಳು ಈ ಗಣೇಶ್ ಅನ್ನೋರಿಗೆ ನೋಟಿಸ್ ಇಶ್ಯೂ ಮಾಡಿರ್ತಾರೆ. ನೋಟಿಸ್ ಇಶ್ಯೂ ಮಾಡಿದ ನಂತರದಲ್ಲಿ ಒಂದು 10 ದಿವಸದ ನಂತರದಲ್ಲಿ ಗಣೇಶ್ ಅನ್ನೋರಿಗೆ ನೋಟಿಸ್ ಬರುತ್ತೆ. ಆಗ ಅವ್ರು ಏನು ಮಾಡಬೇಕು, ಲಾಯರ್ನ ಒಬ್ಬರನ್ನು ಹಿಡ್ಕೊಬೇಕು. ಲಾಯರ್ನ ಹಿಡ್ಕೊಂಡ ತಕ್ಷಣ ಅದು ಪ್ರತಿವಾದ ಪತ್ರ ಅಂತ ಫಸ್ಟು ವಕಾಲತ್ತು ಕೊಟ್ಟು, ಈಗ ನನ್ನ ಪರವಾಗಿ ನೀವು ನೇಮಕ ಆಗಿದ್ರಿ ಅಂಥೇಳಿ ಅವರು ಒಂದು ವಕಾಲತ್ತು ಹಾಕಿದ್ರು. ವಕಾಲತ್ತು ಹಾಕಿದ ನಂತರದಲ್ಲಿ 30 ದಿವಸದಲ್ಲಿ ಅವರು ಪ್ರತಿವಾದ ಪತ್ರ ಅಂತ, ಪ್ರತಿವಾದ ಪತ್ರಗಳು ಏನಂದರೆ ಈ ವಾದ ಪತ್ರ ಇವ್ರು ಹಾಕಿರ್ತಾರಲ್ಲ, ವಾಸವರು ಹಾಕಿರೋ ವಾದ ಪತ್ರಕ್ಕೆ ತದ್ವಿರುದ್ಧವಾಗಿ ಇಲ್ಲ ನಂದು ಇದು ಜಾಗ ನನಗೆ ಸೇರಿದ್ದು, ಇವ್ರು ಮೋಸದ ಉದ್ದೇಶವಾಗಿ, ಇಲ್ಲ ಕಾನೂನಿಗೆ ಮರೆಮಾಚುವ ಉದ್ದೇಶವಾಗಿ, ಇಲ್ಲ ನಿಗದಿತ ಶುಲ್ಕ ಕಟ್ಟಿಲ್ಲ, ಹೀಗೆ ಅವ್ರು ಅಲ್ಲಗಳಿಬೇಕು. ಅಂದರೆ ಏನಾಗಿರುತ್ತೆ ಅದನ್ನು ಅಲ್ಲಗಳೆಯೋದನ್ನೇ ಪ್ರತಿವಾದ ಪತ್ರ ಅಂತ ಹೇಳ್ತೇವೆ. ಅದನ್ನು ಅವರು ಲಾಯರ್ ಮೂಲಕವಾಗಿ ಕೋರ್ಟಿಗೆ ಹಾಕೋದಾಗಿರುತ್ತೆ. ಆ ನಂತರದಲ್ಲಿ ವಿವಾದಾಂಶಗಳನ್ನು ನ್ಯಾಯಾಧೀಶರು ಈ ವಾದಪತ್ರ ಪ್ರತಿವಾದ ಪತ್ರವನ್ನು ನೋಡಿದ ನಂತರದಲ್ಲಿ ವಿವಾದಾಂಶ ಅಂತೇವೆ, ಇಶ್ಯೂಸ್ ಅಂತೇವೆ, ಅದನ್ನು ಜಡ್ಜಸ್ ಅಂದರೆ ಅವರು ಆ ನ್ಯಾಯಾಧೀಶರು ಅದನ್ನು ಇದು ಮಾಡ್ತಾರೆ. ಅದರಲ್ಲಿ ಸಂಗತಿಗಳ ಮೇಲೆ ವಿವಾದಾಂಶ, ಆಮೇಲೆ ಕಾನೂನಿನ ಮೇಲೆ ವಿವಾದಾಂಶ ಅಂತ ಅವ್ರು ರೆಡಿ ಮಾಡ್ತಾರೆ. ಅಂದರೆ ಅದನ್ನು ಕೆಲವೊಂದು ಸಂದರ್ಭದಲ್ಲಿ ಇವರೇ ಲಾಯರೇ ಅದನ್ನು ಮಾಡ್ಬೋದು, ಆದರೆ ಅದನ್ನು ನೀವು ಮಾಡಿ ಅಂತ ನಾವು ನ್ಯಾಯಾಧೀಶರಿಗೆ ಒತ್ತಾಯಪಡಿಸೋಂಗಿಲ್ಲ. ಅದು ನ್ಯಾಯಾಲಯದ ವ್ಯಾಪ್ತಿಯಾಗಿರುತ್ತೆ ವಿವಾದಾಂಶ. ಅದು ಒಂದು ವ್ಯಾಜ್ಯಕ್ಕೆ, ಸಿವಿಲ್ ವ್ಯಾಜ್ಯಕ್ಕೆ ಒಂದು ಪಿಲ್ಲರ್ ಇದ್ದಾಗೆ ಇಶ್ಯೂಸ್, ಅದ್ರ ಮೇಲೆ ಎಲ್ಲ ಇದು ಫೌಂಡೇಶನ್ ನಿಲ್ಲುವಂಥದ್ದಾಗಿರುತ್ತದೆ. ಅಂದರೆ ನೆಕ್ಸ್ಟ್ ಯಾರನ್ನು ಎವಿಡೆನ್ಸ್ ಕೊಡಬೇಕು, ಯಾವ ದಾಖಲೆಗಳನ್ನು ಕೋರ್ಟಿಗೆ ಹಾಕೋದು ಆ ವಿವಾದಾಂಶಗಳ ಮೇಲೆ ನಿರ್ಧಾರವಾಗಿರುತ್ತೆ.